ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಯಲ್ಲಿರುವಂತಹ ಒಂದು ನಮ್ಮ ಮನೆಯಲ್ಲಿ ಒಂದು ಕಿರಿಕಿರಿ ಜಗಳ ಆಗಿರ್ಬೋದು, ಅಥವಾ ಸಾಲದ ಸಮಸ್ಯೆ ಆಗಿರ್ಬೋದು, ಹಣ ಬರ್ತಾ ಇರುತ್ತೆ ಕೈಯಲ್ಲಿ ನಿಲ್ತಾ ಇರಲ್ಲ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ, ಈ ರೀತಿಯಾಗಿ ನಮಗೆ ಗೊತ್ತಿಲ್ಲದೆ ಬರ್ತಾ ಇರ್ತವೆ. ಅವನ್ನ ನಾವು ಸುಲಭವಾಗಿ ಯಾವ ರೀತಿಯಾಗಿ ನಾವೊಂದು ಈ ಒಂದು ಉಪ್ಪಿನಿಂದ ಈ ಒಂದು ಮೂರು ಪರಿಹಾರವನ್ನು ಮಾ ಮೂರು ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡ್ಕೋಬಹುದು. ಅದನ್ನು ನೋಡೋಣ ಯಾವ ರೀತಿ ಅಂತಂದು ಹೇಳ್ಬಿಟ್ಟು ಸ್ನೇಹಿತರೆ, ಈ ಉಪ್ಪಿನಲ್ಲಿ ಅಂಥ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಉಪ್ಪಿನ ಋಣವನ್ನು ತೀರ್ಸೋದಕ್ಕಾಗೋದಿಲ್ಲ ಅಂತ ಏನು ಹೇಳ್ತೀವೋ ಅದೇ ರೀತಿಯಾಗಿ ಈ ಒಂದು ಉಪ್ಪು ಒಂದು ನೆಗೆಟಿವಿಟಿನ ಎಲ್ಲನೂ ಸಹ ನಮ್ಮ ಮನೆಯಲ್ಲಿ ಎಂಥದೇ ನೆಗೆಟಿವಿಟಿ ಇದ್ರೂ ಸಹ ಅದು ಕಡಿಮೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಆ ಉಪ್ಪನ್ನು ಉಪಯೋಗಿಸ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ನೋಡೋಣ. ಈಗ ನೋಡಿ, ನಾನು ಹೊಸದೊಂದು ಉಪ್ಪಿನ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಹೊಸದೇ ತೊಗೊಳ್ಳಿ, ಅಡುಗೆಗೆ ಉಪಯೋಗಿಸೋದೆಲ್ಲ ತೊಗೋಬೇಡಿ. ಅದಕ್ಕೆ ಒಂದು ಗಾಜಿನ ಲೋಟವನ್ನು ತೊಗೊಂಡಿದ್ದೀನಿ. ಗಾಜಿನ ಬಟ್ಲನಾದರೂ ತೊಗೊಳ್ಳಿ, ಇಲ್ಲ ಲೋಟವನ್ನಾದರೂ ತೊಗೊಳ್ಳಿ, ಗಾಜಿಂದೇ ತೊಗೊಳ್ಳಿ, ಬೇರೆ ಯಾವುದನ್ನು ಸಹ ತೊಗೊಳೋದಕ್ಕೆ ಹೋಗಬೇಡಿ. ಇನ್ನು ಟೀವು ಎರಡು ಲೋಟವನ್ನು ತೊಗೊಂಡಿದ್ದೀನಿ. ಏನು ಪ್ಲಾ ಏನು ಹೇಳ್ತೀವಿ, ಇವು ಪೇಪರಾಗಿ ಬರ್ತಾವೆ ನೋಡಿ, ಆ ಪೇಪರ್ ಲೋಟವನ್ನು ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಜಾಸ್ತಿ ಈ ರೀತಿಯಲ್ಲಿ ಪ್ರಾಬ್ಲಮ್ಸ್ ಇದ್ದಾವೆ ಅಂತ ಅಂದರೆ ನಾವು ಒಂದು ನಾಲ್ಕು ಮೂಲೆಯಲ್ಲಿನೂ ಸಹ ಒಂದು ಈ ರೀತಿಯಲ್ಲಿ ಒಂದು ಟೀ ಲೋಟಗಳಿಗೆ ಅಂದರೆ ಏನು ಹೇಳ್ತೀವಿ, ಪೇಪರ್ ಲೋಟಗಳಿಗೆ ಹಾಕಿಬಿಟ್ಟು ನಾವು ಇಟ್ಟುಬಿಟ್ಟು ಮನೆಯಲ್ಲಿ ಒಂದು ವಾರ ಅಥವಾ ಹದಿನೈದು ದಿನ ಈ ರೀತಿಯಲ್ಲಿ ಹಾಗೆ ಇಡಬೇಕು. ನಾವು ಯಾರಿಗೂ ಕಾಣದೇ ಇರೋವಂಥ ಜಾಗದಲ್ಲಿ ಇಟ್ಟುಬಿಟ್ಟು ಅದನ್ನು ವಾರಕ್ಕೊಂದು ಸಾರಿ ಅಥವಾ ಹದಿನೈದು ದಿನಕ್ಕೊಂದು ಸಾರಿ ಅದು ಕಲರ್ ಚೇಂಜ್ ಆಗುತ್ತೆ. ಉಪ್ಪು ಒಂದು ರೀತಿಯಲ್ಲಿ ಹಳದಿ ಕಲರ್ ಆಗುತ್ತೆ, ಇಲ್ಲ ಹಸಿರು ಕಲರ್ ಆಗುತ್ತೆ, ಇಲ್ಲಾಂದರೆ ಉಪ್ಪು ನೀರು ಒಂಥರ ಆಗಿರುತ್ತೆ. ಆ ರೀತಿ ಆದಮೇಲೆ ನಾವು ಅದನ್ನು ತೆಗೆದುಬಿಟ್ಟು ನಾವು ಮತ್ತೆ ಬೇರೆ ನಮ್ಮ ಬೇರೆ ಲೋಟಗಳಲ್ಲಿ, ಬೇರೆ ಹೊಸ ಲೋಟಗಳಲ್ಲಿ ಹಾಕಬೇಕು. ಈ ಲೋಟದ ಸಮೇತನ ಒಂದು ಕವರಿಗೆ ಎಲ್ಲ ನಾವು ಹಾಕ್ಕೊಂಡ್ಬಿಟ್ಟು ಅದನ್ನು ನಾವು ಹರಿಯೋ ನೀರಿಗೆ ಬಿಡಬೇಕಾಗುತ್ತದೆ. ಹರಿಯೋ ನೀರು ಅಥವಾ ಬಾವಿಗೆ ಬಿಡಬೇಕಾಗುತ್ತದೆ, ಅಥವಾ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ನಾವು ಹಾಕಬೇಕು. ಇನ್ನು ಈ ಒಂದು ಗಾಜಿನ ಲೋಟದಲ್ಲಿ ಇರುವಂತಹ ಉಪ್ಪನ್ನು ನಾವು ನಮ್ಮ ನಡುಮನೆ ಹಾಲಂತ ನಾವು ಏನು ಹೇಳ್ತೀವೋ ಅಲ್ಲಿ ನಾವು ಇಡಬೇಕು. ಇದನ್ನು ಈ ರೀತಿಯಲ್ಲಿ ಒಂದು ಉಪ್ಪನ್ನು ತುಂಬಿಬಿಟ್ಟು ಗಾಜಿನ ಲೋಟದಲ್ಲಿ ಅಥವಾ ಬಟ್ಲಲ್ಲಿ ಇಟ್ಟರೆ ಇದನ್ನು ಅಷ್ಟೇ ಹದಿನೈದು ದಿನಕ್ಕೆ ಒಂದು ಸಾರಿ ನೀವು ಅಂದರೆ ಚೇಂಜ್ ಮಾಡ್ಕೊಳ್ಳಿ. ಇದು ಕಲರ್ ಚೇಂಜ್ ಆಗುತ್ತೆ. ಅಂದರೆ ಕಲರ್ ಚೇಂಜ್ ಏನಕ್ಕಾಗುತ್ತೆ ಅಂದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಹಳದಿ ಕಲರ್ ಆಗಿರುತ್ತೆ, ಇಲ್ಲ ಹಸಿರು ಕಲರ್ ಟೈಪ್ ಆಗಿರುತ್ತೆ, ಇಲ್ಲ ಅಂದರೆ ಒಂದು ಸ್ವಲ್ಪ ನೀರು ನೀರು ಥರನೂ ಸಹ ಉಪ್ಪು ಆಗಿರುತ್ತೆ. ನಮ್ಮ ಮನೆಯಲ್ಲಿ ಏನಾದರೂ ಆ ರೀತಿಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ತುಂಬ ಇದೆ ಅಂತಂದರೆ ಅದೆಲ್ಲನೂ ಸಹ ಅಬ್ಸರ್ವ್ ಮಾಡ್ಕೊಂಡು ಆ ರೀತಿಯಲ್ಲಿ ಕಲರ್ ಚೇಂಜ್ ಆಗಿರುತ್ತೆ. ಆ ರೀತಿ ಇಟ್ಟುಬಿಟ್ಟು ಅದನ್ನು ಅಷ್ಟೇ ಹದಿನೈದು ದಿನ ಆದಮೇಲೆ ನಾವು ನೀರಿಗೆ ಬಿಡಬೇಕಾಗುತ್ತದೆ. ನೀರಿಗೆ ಬಿಟ್ಟರೆ ತುಂಬಾ ಒಳ್ಳೆಯದು. ಏಕೆಂದರೆ ಹರಿಯೋ ನೀರು ಯಾವ ರೀತಿ ಹರಿಯುತ್ತೋ ಆ ರೀತಿಯಲ್ಲಿ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಬರ್ತವೆ. ಈ ಒಂದು ಸರಳವಾದಂಥ ಸುಲಭವಾದ ಪರಿಹಾರವನ್ನು ಮಾಡ್ಕೋಬಹುದು. ಇನ್ನೇನು ಮಾಡಬೇಕು ಅಂದರೆ ನೆಲ ಒರೆಸುವಂತಹ ನೀರಿಗೆ ನಾವು ಪ್ರತಿನಿತ್ಯನೂ ನಾವು ಇದನ್ನು ನಾವು ಹೇಗೆ ನೆಲವನ್ನು ಒರೆಸ್ತಾ ಇರ್ತೀವೋ ಅದೇ ರೀತಿಯಲ್ಲಿ ನಾವು ಇದನ್ನ ರೂಢಿ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿಣ, ಆಮೇಲೆ ಏನು ಹೇಳ್ತೀವಿ, ಗಂಜಳ ಗೋಮೂತ್ರವನ್ನು ನಾವು ಹಾಕಿಬಿಟ್ಟು ನೆಲವನ್ನು ಒರೆಸುವಂಥ ಅಭ್ಯಾಸವನ್ನು ಮಾಡ್ಕೋಬೇಕು. ಈ ರೀತಿಯಲ್ಲಿ ಉಪ್ಪನ್ನು ಹಾಕಿ ನೆಲ ಒರೆಸುವುದರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲನೂ ಸಹ ಅಬ್ಸರ್ವ್ ಮಾಡುತ್ತದೆ. ನಮ್ಮಲ್ಲಿ ಏನಾದರೂ ನಾವೆಲ್ಲ ಹೊರಗಡೆ ಹೋಗಿ ಬಂದ್ವಿ ಮಾಡಿದ್ವಿ ಅಂದರೆ ನಮ್ಮಲ್ಲೂ ಸಹ ನೆಗೆಟಿವಿಟಿ ಇರುತ್ತೆ. ಬೇರೆ ಹೊರಗಡೆಯಿಂದ ಜನ ಬಂದು ಯಾರಾದರೂ ಬಂದರೆ ಗೆಸ್ಟ್ಗಳು, ಅವರಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೂ ಸಹ ಅದನ್ನು ಸಹ ಕಡಿಮೆ ಮಾಡ್ತಾ ಬರುತ್ತದೆ. ಆಗ ತನ್ನಿಂದ ತಾನೇ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಮನೆಯಲ್ಲಿ ಇದ್ವಿ ಒಂದು ಏನೋ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದೊಂದು ಜಾಸ್ತಿ ಆಗಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ಆಗ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ಕಡಿಮೆ ಆಗ್ತಾ ಬರ್ತವೆ. ಮನೆಯಲ್ಲಿ ತಾಯಿ ಲಕ್ಷ್ಮೀ ಮಾತೆ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನೇನು ಮಾಡಬೇಕು ಅಂದರೆ, ನಾವು ಈ ಪರಿಹಾರವನ್ನು ಮಾಡುವುದರ ಜೊತೆಗೆ ನಾವು ನಮ್ಮ ಮನೆಯ ದೇವರ ದರ್ಶನಕ್ಕೆ ನಾವು ತುಂಬ ತೊಂದರೆ ಇದೆ, ಕಷ್ಟ ಇದೆ ಅಂತಂದರೆ ನಾವು ಏನು ಮಾಡಬೇಕು ಅಂದರೆ, ಒಂದು ಐದು ಅಮಾವಾಸ್ಯೆಗಳ ಕಾಲ ನಮ್ಮ ಮನೆಯ ದೇವರ ದರ್ಶನಕ್ಕೆ ಹೋಗಬೇಕು. ದೇವರಲ್ಲಿ ಹೋಗಿ ನಮ್ಮ ಮನೆಯ ದೇವರನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಿಕ್ಕೆ ಹೋಗಬಾರ್ದು. ಮನೆಯ ದೇವರ ಮರೆಯನ್ನು ಹೋಗಬೇಕು. ಮನೆಯ ದೇವರ ದರ್ಶನವನ್ನು ಮಾಡಿ ಅಮಾವಾಸ್ಯೆ ಒಂದು ಐದು ಅಮಾವಾಸ್ಯೆ ಮಾಡ್ಕೊಂಡು ಬನ್ನಿ, ಎಲ್ಲ ಕಷ್ಟನೂ ಪರಿಹಾರ ಆಗ್ತಾವೆ. ಇನ್ನು ಒಂದು ಉಪ್ಪಿನ ಉಪ್ಪನ್ನು ನಾವು ಈ ರೀತಿಯಲ್ಲೂ ಸಹ ಮಾಡ್ಕೋಬೋದು. ಏನಂದರೆ ನೋಡಿ, ಈ ರೀತಿಯಲ್ಲಿ ಕೆಂಪು ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ಅದರಲ್ಲಿ ಉಪ್ಪನ್ನು ಹಾಕಿಬಿಟ್ಟು, ಅಂದರೆ ಒಂದು ಮುಷ್ಟಿ, ಇದು ಉಪ್ಪಲ್ಲ, ಇದು ಸುಮ್ಮನೆ ತೋರಿಸ್ತಾ ಇದ್ದೀನಿ, ಈ ರೀತಿಯಲ್ಲಿ ಗಂಟು ಕಟ್ಟಿ ಅಂತಂದು ಹೇಳ್ಬಿಟ್ಟು ಒಂದು ಮುಷ್ಟಿಯಷ್ಟು ಉಪ್ಪನ್ನು ಎರಡು ಗಂಟುಗಳನ್ನಾಗಿ ಕಟ್ಟಿಬಿಟ್ಟು ಮನೆಯ ಒಳಭಾಗದಲ್ಲಿ ಒಂದು ಗಂಟನ್ನು ಕಟ್ಟಬೇಕು. ಮನೆಯ ಹೊರಭಾಗ ಹೊಸ್ತಿಲ ಹೊರಭಾಗದಲ್ಲಿ ಮೇನ್ ಡೋರ್ ಹೊರಭಾಗದಲ್ಲಿ ಒಂದು ಗಂಟನ್ನು ಕಟ್ಟಬೇಕು. ಅಂದರೆ ಮನೆಯ ಹೊರಗಡೆ ಇರುವಂಥದ್ದು ಹೊರಗಡೆ ಇರುವಂಥ ದೃಷ್ಟಿ ದೋಷ ಏನೇ ಇದ್ದರೂ, ನೆಗೆಟಿವಿಟಿ ಏನೇ ಇದ್ದರೂ ಸಹ ಅದನ್ನು ಕಡಿಮೆ ಮಾಡುತ್ತೆ. ಮನೆಯ ಒಳಗಿರುವಂಥದ್ದು ಮನೆಯ ಒಳಗಿರುವಂಥದ್ದನ್ನೆಲ್ಲ ಕಡಿಮೆ ಮಾಡುತ್ತೆ. ಆನಂತರ ಈ ಒಂದು ಗಂಟನ್ನು ನಾವು ಒಂದು ವಾರಗಳ ಕಾಲ ಅಂದರೆ ಐದು ದಿನ ಒಂಬತ್ತು ದಿನ ಈ ರೀತಿಯಲ್ಲಿ ಕಟ್ಟಿಬಿಟ್ಟು ನಂತರ ನಾವು ಇವೆರಡು ಗಂಟುಗಳನ್ನು ತಗೊಂಡು ಮನೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಏನು ಹೇಳ್ತೀವಿ, ನಿವಾಳಿಸ್ಕೊಂಡು ಅಂದರೆ ಮೇಲಿಂದ ಕೆಳಗಡೆ ಮೂರು ಮೂರು ಸಾರಿ ಇಳೆ ಇಳೆ ತೆಕ್ಕೊಂಡ್ಬಿಟ್ಟು ನಾವು ಈ ಗಂಟುಗಳನ್ನು ಸುಡಬೇಕಾಗುತ್ತದೆ. ಬಟ್ಟೆ ಸಮೇತನೇ ಮನೆಯಿಂದ ಹೊರಗಡೆ ಸುಟ್ಟರೆ ಅದಂತೂ ತುಂಬ ಬೇಗನೆ ಒಂದು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿನ ಕಡಿಮೆ ಮಾಡುತ್ತೆ. ನಮ್ಮಲ್ಲಿರುವಂಥ ಎಂಥದ್ದೇ ಕಷ್ಟ ಬಂದರೂ ಸಹ ಒಂದು ಕಡಿಮೆ ಆಗ್ತಾ ಬರುತ್ತದೆ. ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೋಬಹುದು. ಇನ್ನು ಮನೆಯ ದೇವರ ದರ್ಶನವನ್ನು ಮಾಡಿ ಬನ್ನಿ. ಅದಕ್ಕೂ ಸಾಧ್ಯ, ಅದಕ್ಕೂ ಕಡಿಮೆ ಆಗಲಿಲ್ಲ ಕಷ್ಟಗಳು, ಅದಕ್ಕೂ ಇದಾಗಲಿಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ ಶಕ್ತಿ ದೇವತೆಗಳ ಪೀಠ ಅಂದರೆ ಶಕ್ತಿ ದೇವತೆಗಳ ದರ್ಶನವನ್ನು ಮಾಡಿ ಬನ್ನಿ. ಅಲ್ಲಿ ಒಂದು ಏನೋ ಒಂದು ಕುಂಕುಮಾರ್ಚನೆಯ ಕುಂಕುಮವನ್ನು ಕೊಟ್ಟಿರ್ತಾರೆ. ಆ ಕುಂಕುಮವನ್ನು ಪ್ರತಿನಿತ್ಯ ಹಣೆಗೆ ಧಾರಣೆ ಅಂದರೆ ಪ್ರ ಬೆಳಿಗ್ಗೆ ಮತ್ತು ಸ್ನಾನ ಆದಮೇಲೆ ಸಂಜೆ ಟೈಮ್ ಮುಖ ತೊಳೆದ್ಮೇಲೆ ದೀಪ ಹಚ್ಚುವಾಗ ಪ್ರತಿನಿತ್ಯ ನಾವು ಹಣೆಗೆ ಒಂದು ಧರಿಸುವುದರಿಂದಲೂ ಸಹ ಆ ಒಂದು ಶಕ್ತಿ ದೇವತೆ ಅಂದರೆ ಸಿಗಂದೂರು ಚೌಡೇಶ್ವರಿ ಆಗಿರ್ಬೋದು ಅಥವಾ ಏನು ಹೇಳ್ತೀವಿ, ಒಂದು ಪದ್ಮಾವತಿ ದೇವಸ್ಥಾನ ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಆಗಿರ್ಬೋದು, ಇಂಥ ದೇವತೆಗಳ ದರ್ಶನವನ್ನು ಮಾಡಿ ಅಲ್ಲಿ ನಮ್ಮ ಕಷ್ಟವನ್ನೆಲ್ಲನೂ ಸಹ ಹೇಳ್ಕೊಂಡು ಬಂದು ಅಲ್ಲಿ ಒಂದು ಕುಂಕುಮಾರ್ಚನೆಯ ಒಂದು ಕುಂಕುಮ ಪ್ರಸಾದವನ್ನು ಕೊಟ್ಟಿರ್ತಾರೆ. ಅದನ್ನು ಪ್ರತಿನಿತ್ಯ ನಾವು ಧಾರಣೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಮ್ಮ ಕಷ್ಟಗಳೆಲ್ಲವೂ ಸಹ ಪರಿಹಾರ ಆಗ್ತಾ ಬರ್ತವೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಸರಳವಾಗಿರುವಂಥ ಪರಿಹಾರಗಳನ್ನು ನಾವು ಉಪ್ಪಿನಿಂದ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀ ಮಾತೆ ನೆಲೆಸ್ತಾಳೆ. ಹಾಗೆಯೇ ನಮಗೆ ಬಂದಿರುವಂಥ ಕಷ್ಟಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತವೆ. ಬರುವುದು ಸುಲಭ, ಹೋಗೋದೊಂದು ಸ್ವಲ್ಪ ಕಷ್ಟ. ಹಾಗಾಗಿಬಿಟ್ಟು ನಾವು ಒಂದು ಸ್ವಲ್ಪ ತಾಳ್ಮೆಯಿಂದ ಕಷ್ಟ ಬಂತು ಅಂತ ಕುಗ್ಗಬಾರ್ದು, ಹಾಗೆ ಸುಖ ಬಂತು ಅಂತ ಹಿಗ್ಬಾರ್ದು ಅಂತ ಹೇಳ್ತಾರೆ. ಏನೇ ಕಷ್ಟ ಬಂದರೂ ಸಹ ನಾವು ಅದನ್ನು ಧೈರ್ಯದಿಂದ ನಾವು ಫೇಸ್ ಮಾಡಬೇಕು. ಈ ರೀತಿಯಾಗಿರುವಂಥ ಕೆಲವು ಒಂದು ಪರಿಹಾರಗಳನ್ನು ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಸಹ ನಮ್ಮ ಒಂದು ಕಷ್ಟಗಳು ಪರಿಹಾರ ಆಗ್ತಾ ಬರ್ತವೆ. ಮನೆಯಲ್ಲಿ ಒಂದು ಶಾಂತಿ ನೆಲೆಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಮನೆಯಲ್ಲಿ ಒಂದು ಸ್ವಲ್ಪ ನಾವು ಒಂದು ಸಂತೋಷದಿಂದ ಇರೋದಕ್ಕೆ ಪ್ರಯತ್ನ ಪಡಬೇಕು. ಈ ರೀತಿಯಲ್ಲಿ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಒಂದು ದು ಏನು ನಾವು ಹೇಳ್ತೀವಿ ದೃಷ್ಟಿದೋಷ, ಅದರಿಂದಲೂ ಸಹ ಕೆಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಇನ್ನು ಯಾರ್ದಾದ್ರೂ ತಂತ್ರ ಪ್ರಯೋಗ ಆಗಿದ್ದರೆ ಅದಕ್ಕೂ ಸಹ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಇವೆಲ್ಲವುಗಳಿಂದ ನಾವು ಒಂದು ಸ್ವಲ್ಪ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ, ಸೊ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.